ಸಾಲಿಗ್ರಾಮದ ಶ್ರೀ ಭಾಷ್ಯಕಾರ ದೇವಾಲಯದಲ್ಲಿ ಶ್ರೀ ರಾಮಾನುಜಾಚಾರ್ಯರ ಶ್ರೀಪಾದಗಳಿಗೆ ವಿನೂತನವಾಗಿ ಕವಚ ಮಾಡಿಸಿದ್ದು, ಭಕ್ತಾದಿಗಳು ಶ್ರೀಪಾದಗಳ ದರ್ಶನ ಪಡೆಯಬೇಕು ಮತ್ತು ಗುರುವಾರ ದೇವಾಲಯದಲ್ಲಿ ಸಹಸ್ರ ದೀಪೋತ್ಸವ ಏರ್ಪಡಿಸಿದ್ದು, ಪಟ್ಟಣದ ನಾಗರಿಕರು ನೂರಾರು ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ದೇವಸ್ಥಾನಕ್ಕೆ ಆಗಮಿಸಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಣತೆ ದ್ವೀಪಗಳನ್ನು ಹಚ್ಚುವ ಮೂಲಕ ಸಂಭ್ರಮಿಸಬೇಕು ಎಂದು ದೇವಾಲಯದ ಮಹಾಸ್ವಾಮಿಗಳಾದ ಧನುರ್ದಾಸ ರಾಮಾನುಜಜಿಯರವರು ಮಾತನಾಡಿದರು.
ಶ್ರೀಮತಿ ರಾಮಾನುಜಾಯ ನಮಃ, ಶ್ರೀಮದ್ ವರವರಮಯ ನಮಃ. ನಮ್ಮ ಸಾಲಿಗ್ರಾಮ ಶ್ರೀ ಭಾಷ್ಯಕಾರ ಸ್ವಾಮಿ ದೇವಸ್ಥಾನ ಇಂದ ನಾವು ಶ್ರೀ ಧನುರ್ದಾಸ ರಾಮಾನುಜ ಅಂತ ಈ ಮಠಾಧಿಪತಿ. ಇದು ಇವತ್ತು ಕೈಶಿಕ ದ್ವಾದಶಿ. ನಮ್ಮ ವೈಷ್ಣವ ಸಂಪ್ರದಾಯದಲ್ಲಿ ಇವತ್ತು ತುಂಬ ಒಂದು ಶ್ರೇಷ್ಠ ದಿವಸ. ಇವತ್ತು ನಾವು ಎಲ್ರಿಗೂ ಒಂದು ವಿಶೇಷ ಮಾಹಿತಿ ತಿಳಿಸ್ತಾ ಇದ್ವಿ. ಏನಂದರೆ, ನಮ್ಮ ರಾಮಾನುಜ ಸ್ವಾಮಿಯವರ ಶ್ರೀಪಾದಗಳಿಗೆ ನಾವು ಒಂದು ಕವಚ ಸಮರ್ಪಣೆ ಮಾಡಿದ್ದೀವಿ ಈ ಒಳ್ಳೆ ದಿವಸದಲ್ಲಿ. ಈ ಕವಚ ಹಿತ್ತಳೆಯಿಂದ ಮಾಡಿಸಿರೋದು. ಇನ್ನು ಮುಂದಕ್ಕೆ ದೇವರು ಸಮೃದ್ಧಿ ಕೊಡಲಿ ಅಂತ ಪ್ರಾರ್ಥನೆ. ಏಕಕ್ಕೆ ಅಂದರೆ ಅಂದರೆ ಇದನ್ನು ಹಿತ್ತಳೆಯಿಂದ ನೆಕ್ಸ್ಟ್ ನಮ್ಮ ಕಡೆಯಿಂದ ಏನೋ ಬೆಳ್ಳಿ ಇಲ್ಲಾಂದರೆ ಚಿನ್ನ ಆ ಥರ ದೊಡ್ಡ ವಸ್ತುವಲ್ಲಿ ನಾವು ಮಾಡಬೇಕಂತ. ಆದರೆ ಇದು ಒಂದು ಬಿಗಿನಿಂಗ್, ಅಂದರೆ ಒಂದು ಪ್ರಾರಂಭ. ಇದನ್ನು ಎಲ್ಲರೂ ಬಂದು ನೋಡಿ ದರ್ಶನ ಮಾಡಿಕೊಂಡು ಅನುಗ್ರಹತನ ತಗೊಳ್ಳಿ ಅಂತ ಎಲ್ರಿಗೂ ಒಂದು ವಿನಂತಿ. ಇನ್ನೊಂದು, ಬರ ಗುರುವಾರ ಕಾರ್ತಿಕ ಹುಣ್ಣಿಮೆ, ಆವತ್ತು ವಿಷ್ಣು ದೀಪ ಉತ್ಸವ ಎಲ್ಲ ಕಡೆಯಲ್ಲೂ ನಡೀತಾ ಇದೆ. ಆವತ್ತು ನಮ್ಮ ದೇವಸ್ಥಾನದಲ್ಲಿ ಸಂಜೆ ಏಳು ಗಂಟೆ ಕತ್ತಲು, ಸ್ವಲ್ಪ ಕತ್ತಲಾಗಲಿ ಅಂತ ಏಳು ಗಂಟೆಗೆ ನಾವು ದೀಪೋತ್ಸವ ಶುರು ಮಾಡ್ತಾಯಿದ್ವಿ. ಆವತ್ತು ಎಲ್ಲರೂ ಬಂದು ದೀಪಗಳು ಎಲ್ಲ ಹಚ್ಚಿಸ್ಬೋದು, ದೇವರ ಅನುಗ್ರಹ ತಗೋಬೋದು. ಪ್ರಸಾದ ವ್ಯವಸ್ಥೆಗಳು ಎಲ್ಲ ಮಾಡಿದ್ವಿ. ಈ ದೇವಸ್ಥಾನ ಚೆನ್ನಾಗಿ ಬೆಳೆಯಬೇಕು. ನಿಮ್ಗೆಲ್ರಿಗೂ ಗೊತ್ತು, ಎಂಟುನೂರ ಐವತ್ತು ವರ್ಷಗಳು ಹಳೆಯ ದೇವಸ್ಥಾನ. ಈ ಸಾಲಗ್ರಾಮ ಊರಲ್ಲಿ ರಾಮಾನುಜ ಸ್ವಾಮಿ ಬಂದು ಅವರೇ ಈ ಊರಿಗೆ ಶ್ರೀ ಸಾಲಗ್ರಾಮ ಅಂತ ಹೆಸರು ಇಟ್ಟಿದ್ದರು. ಅವರ ಪಾದಗಳು ದರ್ಶನ ಮಾಡಬೇಕಂದ್ರೆ ಇಡೀ ಪ್ರಪಂಚದಲ್ಲೇ ಇದು ಒಂದೇ ದೇವಸ್ಥಾನ ಇರೋದು. ಈ ದೇವಸ್ಥಾನದಿಂದ ನಮ್ಮ ಇಡೀ ಕರ್ನಾಟಕ ದೇಶಕ್ಕೆ ದೊಡ್ಡ ಹೆಮ್ಮೆ ಬರುತ್ತೆ ಮುಂದಕ್ಕೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಮತ್ತು ನಿಮ್ಮ ಎನ್ಕರೇಜ್ಮೆಂಟ್ ಎಲ್ಲ ನಮ್ಮೆಲ್ರಿಗೂ ಬೇಕು ಅಂತ ನಾವು ವಿನಂತಿ ಸಮರ್ಪಣೆ ಮಾಡ್ತಾಯಿದ್ವಿ ಎಲ್ಲರೂ.